ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಗಳೂರಿನ ತೊಕ್ಕೊಟ್ಟಿನಲ್ಲಿ ಒಂದು ವಾಸ್ತು ದೋಷವುಳ್ಳ ಮನೆಯ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಮನೆಯಲ್ಲಿ ಅವರ ಧರ್ಮಪತ್ನಿಗೆ ಅನಾರೋಗ್ಯ, ಉದ್ವೇಗ, ಮಾನಸಿಕವಾಗಿ ವಿಪರೀತ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ. ಏಕೆ ಅಂತಕ್ಕಂಥದ್ದಾಗಿ ಈ ವಾಸ್ತು ಪರಿಶೀಲನೆಯಲ್ಲಿ ಮಾಹಿತಿಯನ್ನು ಕೊಡ್ತಾ ಇದೆ. ಇವರು ಮನೆ ಕಟ್ಕೋಬೇಕಾದಂಥ ಒಂದು ಸಂದರ್ಭದಲ್ಲಿ ಪೂರ್ವ ಈಶಾನ್ಯ ಆಗ್ನೇಯದಲ್ಲಿ ಸಿಟೌಟ್ ಮಾಡಿಕೊಂಡಿದ್ದಾರೆ. ಈ ಸಿಟೌಟ್ಗೆ ಆಯಾಮ ಮಾಡಿಕೊಂಡಿಲ್ಲ. ಇಲ್ಲಿ ಪೂರ್ವ ಈಶಾನ್ಯ ಭಾಗ ಭಾರ ಆಗೋದ್ರಿಂದ ಇವ್ರಿಗೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಉತ್ತರ ಈಶಾನ್ಯ ವಾಯುವ್ಯದ ಭಾಗದಲ್ಲಿ ಮೆಟ್ಟಿಲುಗಳನ್ನು ಮಾಡಿಕೊಂಡಿದ್ದಾರೆ. ಈ ಉತ್ತರ ಈಶಾನ್ಯ ಭಾಗ ಭಾರ ಆಗೋದ್ರಿಂದ ಯಾವುದೇ ವ್ಯಾಪಾರ ವ್ಯವಹಾರಗಳು ಸಹ ಇವ್ರಿಗೆ ಫಲಪ್ರದ ಆಗ್ತಾ ಇಲ್ಲ, ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಾ ಇದೆ. ಇಲ್ಲಿ ವಿಶೇಷವಾಗಿ ಇವರ ಮನೆಯಲ್ಲಿ ಏನೇ ಅಡುಗೆ ತಿಂಡಿ ಮಾಡಬೇಕಾದ್ರೂ ಅದು ಟೇಸ್ಟ್ ಇರೋದಿಲ್ಲ, ರುಚಿ ಇರೋದಿಲ್ಲ. ಕಾರಣ, ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ದರೂ ಸಹ ಟಾಯ್ಲೆಟ್ ರೂಮನ್ನು ಮಾಡಿದರೆ, ಶೌಚಾಲಯದ ರೂಮನ್ನು ಮಾಡಿರೋದ್ರಿಂದ ಈ ತಿಂಡಿ ಪದಾರ್ಥಗಳಲ್ಲಿ ಏರುಪೇರು ಉಂಟಾಗ್ತಾ ಇರ್ತದೆ. ಇದರಿಂದ ಇವರ ಶ್ರೀಮತಿಯವರಿಗೆ ಯಾವಾಗಲೂ ಅನಾರೋಗ್ಯ, ಮಾನಸಿಕ ಉದ್ವೇಗಕ್ಕೆ ಒಳಗಾಗ್ತಾರೆ. ನಾನು ಸಾಯ್ತೀನಿ ಅಂತೇಳಿ ಯಜಮಾನ್ರ ಹತ್ರ ಹೇಳ್ತಿರ್ತಾರೆ, ಯಜಮಾನ್ರ ಮೇಲೇ ಅನುಮಾನ ಮಾಡ್ತಾ ಇರ್ತಾರೆ. ಇದೆಲ್ಲ ಆಗ್ನೇಯ ದಿಕ್ಕಿನ ಪ್ರಭಾವ ಮತ್ತು ಆಗ್ನೇಯ ಪೂರ್ವ ಈಶಾನ್ಯದಲ್ಲಿ ಮಾಡಿಕೊಂಡಿರ್ತಕ್ಕಂಥ ಸಿಟೌಟಿನ ಭಾರ. ಇನ್ನು ಇವರು ಮನೆಯಿಂದ ಆಚೆ ಕಡೆ ಹೊರಟಂಥ ಒಂದು ಸಂದರ್ಭದಲ್ಲಿ ಈಶಾನ್ಯ ಉತ್ತರಾಭಿಮುಖವಾಗಿ ಹೊರಟರೂ ಸಹ ವಾಯುವ್ಯಕ್ಕೆ ಹೋಗಿ ಮತ್ತೆ ಪಶ್ಚಿಮ ನೈಋತ್ಯದಿಂದ ಮನೆಯಿಂದ ಆಚೆ ಹೋಗ್ತಾರೆ. ಈ ಸಮಸ್ಯೆಯಿಂದ ಏನಾಗ್ತದೆ, ನೈಋತ್ಯ ದಿಕ್ಕು ಇವರ ಎಂಟ್ರೆನ್ಸ್ ಆದಂಗೆ ಆಗ್ತದೆ. ಆ ದಿಕ್ಕಿನ ನಡಿಗೆ ಆ ದಿಕ್ಕಿನಿಂದಲೇ ಬರ್ತಕ್ಕಂಥದ್ದು ಹೋಗ್ತಕ್ಕಂಥದ್ದು ಮಾಡೋದ್ರಿಂದ ಇವರು ಯಾವುದೇ ಏನೇ ಕೆಲಸ ಮಾಡಿ ಬಂದರೂ ಅದರ ಹಣ ಇವ್ರಿಗೆ ಸರಿಯಾಗಿ ಸಿಗೋದಿಲ್ಲ, ಸಾಲದ ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ. ಮಾನಸಿಕವಾಗಿ ಉದ್ವೇಗಕ್ಕೆ, ಟೆನ್ಷನ್ಗೆ, ಗಂಡ ಹೆಂಡತಿಯವರ ಮನಸ್ತಾಪಕ್ಕೆ ಕಾರಣ ಆಗ್ತಾ ಇದೆ.
ಈ ಮನೆಯಲ್ಲಿ ಒಂದು ಲೆಕ್ಕದಲ್ಲಿ ನೋಡೋದಿದ್ರೆ ದೇವ್ರ ಮನೆಯನ್ನು ಸಹ ಪಶ್ಚಿಮದ ಗೋಡೆಯಲ್ಲಿ ಪಶ್ಚಿಮ ಪೂರ್ವಾಭಿಮುಖವಾಗಿ ಇಟ್ಟು ಪಶ್ಚಿಮಕ್ಕೆ ನಿಂತು ಪೂಜೆ ಮಾಡ್ತಾರೆ. ಇದರಿಂದ ಯಾವುದೇ ದೇವರುಗಳಿಗೋಗಿ ಯಾವುದೇ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡಿಸಿದಾಗಲೂ ಸಹ ಇವರಿಗೆ ಫಲಾಫಲಗಳು ಸಿಗೋದಿಲ್ಲ. ಇನ್ನು ನೈಋತ್ಯದಲ್ಲೇ ಮಾಸ್ಟರ್ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಮಾಸ್ಟರ್ ಬೆಡ್ರೂಮಿಂದೇನು ದೋಷ ಇಲ್ಲ. ಆಗ್ನೇಯದಲ್ಲಿ ಅಡುಗೆ ಮನೆ ಇದೆಯೇ, ಅದರದ್ದು ದೋಷ ಇಲ್ಲ. ಆದರೆ ಆಗ್ನೇಯದಲ್ಲಿ ಮಾಡಿಕೊಂಡಿರ್ತಕ್ಕಂಥ ಶೌಚಾಲಯ ಇವರ ಆರೋಗ್ಯದ ಸಮಸ್ಯೆ, ಮಾನಸಿಕ ಉದ್ವೇಗಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಇವರ ನಡಿಗೆ ಪಶ್ಚಿಮ ನೈಋತ್ಯದಿಂದಲೇ ಆಚೆ ಹೋಗಿ ಪಶ್ಚಿಮ ನೈಋತ್ಯದಿಂದಲೇ ಮನೆಗೆ ಬರ್ತಕ್ಕಂಥದ್ರಿಂದ ಹೊರ್ಗಡೆಯ ಏನೇ ಕೆಲಸ ಮಾಡಿ ಬಂದರೂ ಅದರದ ಸಂಬಳ ಅಥವಾ ಅವರು ಏನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರ್ತಾರೋ ಆ ಕಾರ್ಯಗಳು ಯಾವುದೂ ಸಹ ಆಗೋದಿಲ್ಲ. ಇಲ್ಲಿ ಅತಿ ಮುಖ್ಯವಾಗಿ ಈ ಮನೆಯಲ್ಲಿ ಈಶಾನ್ಯ ಉತ್ತರದಲ್ಲಿ ಮೆಟ್ಲು ಮಾಡ್ಕೊಂಡಿರ್ತಕ್ಕಂಥದ್ದು ಇದು ಹಣಕಾಸಿನ ಸಮಸ್ಯೆ ಮತ್ತು ಸಾಲದ ಸಮಸ್ಯೆಗೆ ಕಾರಣ ಆಗುತ್ತೆ. ಹಾಗೆ ಪೂರ್ವ ಈಶಾನ್ಯದಲ್ಲಿ ಸಿಟೌಟ್ ಮಾಡ್ಕೊಂಡಿರೋದು ಇದು ಭಾರ ಆಗಿರೋದು. ಹಾಗೂ ಈ ಸಿಟೌಟನ್ನು ಹಾಲ್ಗಿಂತ ಐದು ಇಂಚು ಎತ್ತರ ಮಾಡ್ಕೊಂಡಿದ್ದಾರೆ. ಇದರಿಂದ ವಿಪರೀತ ಭಾರ ಆಗಿದೆ. ಈ ಭಾರ ಆಗಿರೋದ್ರಿಂದ ಈ ಮನೆ ಈ ಸಿಟೌಟ್ಗೆ ಆಯ ಮಾಡ್ಕೊಂಡಿಲ್ದಲೇ ಇರೋದ್ರಿಂದ ಆಯವೂ ಸಹ ಸರಿ ಇರೋದಿಲ್ಲ. ಈ ಎಲ್ಲ ಸಮಸ್ಯೆಗಳಿಂದ ಈ ಮನೆಯಲ್ಲಿ ಇವರ ಶ್ರೀಮತಿಯವರು ನಾನಿರೋದಿಲ್ಲ, ಮನೆಯಲ್ಲಿರೋಲ್ಲ, ಏನಾರ ಮಾಡ್ಕೊತೀನಿ ಮಾಡ್ಕೊತೀನಿ ಅಂತೇಳಿ ತುಂಬ ಟೆನ್ಷನ್ಗೊಳಗಾಗ್ತಾರೆ. ಮತ್ತು ಅನಾರೋಗ್ಯ ಆದಂಥ ಒಂದು ಸಂದರ್ಭಗಳಲ್ಲಿ ಯಾವುದೇ ರೀತಿಯ ಮದ್ದನ್ನು ಕೊಡಿಸಿದರೂ ಸಹ ಇವರು ಗುಣಮುಖರಾಗ್ತಾರೆ. ಆಸ್ಪತ್ರೆಯ ಅಥವಾ ಆಯುರ್ವೇದಿಕ್ ಯಾವುದೇ ರೀತಿಯ ಆಗಿರಲಿ, ಈ ವಾಸ್ತು ದೋಷದ ಪ್ರಭಾವದಿಂದ ಯಾವುದೇ ರೀತಿಯ ಮದ್ದು ಸಹ ಇವ್ರಿಗೆ ಹಿಡಿತಾ ಇಲ್ಲ. ಸೊ ಈ ಮನೆಯನ್ನು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಮನೆಯವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸಿರ್ತೇನೆ. ಹಾಗೆ ಇವರ ಸಮಸ್ಯೆಗಳಿಗೂ ಸಹ ಪರಿಹಾರಗಳನ್ನು ಈ ಮನೆಯವರಿಗೆ ತಿಳಿಸಿರ್ತೇನೆ. ವೀಕ್ಷಕರೇ, ಯಾವುದೋ ಒಂದು ದಿಕ್ಕಲ್ಲಿ ತಪ್ಪಾದರೂ ಸಹ, ಹೆಚ್ಚು ಕಮ್ಮಿ ಆದರೂ ಸಹ ಅದು ಆ ಮನೆಯ ಯಜಮಾನನ ಮೇಲೆ ಪರಿಪೂರ್ಣವಾಗಿ ಆ ಕುಟುಂಬದ ಮೇಲೆಯೇ ಪ್ರಭಾವವನ್ನು ಬೀರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.